ಹಾಯ್ ಹಲೋ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ಬಂದು ನಿಮಗೆ ತಲುಪುತ್ತೆ. ಸೊ ಏನಪ್ಪ ಮನೆಯಿಂದ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಓದ್ ವ್ಲಾಗಲ್ಲೇ ಹೇಳಿದಂಗೆ ಅಜ್ಜಿ ಮನೆ ಹೋಮ್ ಟೂರ್ನ ಮಾಡ್ತಾ ಇದ್ದೀವಿ. ಸೊ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಸೊ ಇದು ಬಂದು ತ್ರೀ ಫ್ಲೋರ್ ಆಗಿರುತ್ತೆ ಮನೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿದೆ. ಇದು ಬಂದು ನಮ್ಮ ಅಪ್ಪನೇ ಕನ್ಸ್ಟ್ರಕ್ಟ್ ಮಾಡಿಸ್ಕೊಟ್ಟಿರೋದು. ಅಂದರೆ ಅಪ್ಪ ಮೇಸ್ತ್ರಿ ಆಗಿರೋದ್ರಿಂದ ಅವರೇ ಕಟ್ಕೊಟ್ಟಿರೋದು. ಇಲ್ಲಿ ನೋಡಿ, ಅಜ್ಜಿ ಮನೆಯವರು ಈ ರೀತಿಯಾಗಿ ಸಮೃದ್ಧಿ ನಿಲಯ ಅಂತ ಹೇಳಿ ಮನೆ ಹೆಸರನ್ನಿಟ್ಟಿದ್ದಾರೆ. ಹಾಗೆ ದೇವರ ಹೆಸರು ಕೂಡ, ಅವರ ಮನೆ ದೇವರು ಬಂದು ಮಹದೇಶ್ವರ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಎರಡು ಗೇಟ್ ಇದೆ, ಆ ಕಡೆ ಒಂದು, ಈ ಕಡೆ ಒಂದು. ಸೊ ಈ ಗೇಟಿಂದ ಹೋಗೋಣ. ಸೊ ಇದು ಗ್ರೌಂಡ್ ಫ್ಲೋರು. ಸೊ ಇಲ್ಲಿ ಬಾಡಿಗೆಗಿದ್ದಾರೆ, ಇದನ್ನೇನು ತೋರಿಸಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಗ್ರೌಂಡ್ ಫ್ಲೋರ್ ಸೇಮ್ ಇಲ್ಲಿ ಹೇಗಿದೆಯೋ ಹಾಗೆ ಮೇಲ್ಗಡೆನೂ ಇರೋದು. ಸೊ ಬನ್ನಿ ಇವಾಗ ಮೇಲ್ಗಡೆ ಹೋಗೋಣ. ಸೊ ಈ ರೀತಿ ಪ್ಯಾಸೇಜಲ್ಲಿ ಸ್ಲಿಪ್ಪರ್ಸ್ಗೆ ಸ್ಟ್ಯಾಂಡೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಸೊ ಸ್ವಲ್ಪ ಗಲೀಜಾಗಿದೆ. ಇವಾಗ ಮೇಲ್ಗಡೆ ಫ್ಲೋರ್ನ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿದೆ ಅಂತ ಹೇಳಿ. ಇವಾಗ ಸೆಕೆಂಡ್ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ಸೊ ಫಸ್ಟ್ ಫ್ಲೋರ್ಗೆ ಹೋಗ್ಬೇಕಾದ್ರೆ ಈ ರೀತಿಯಾಗಿ ಪ್ಯಾಸೇಜ್ ಸಿಗುತ್ತೆ. ಪ್ಯಾಸೇಜಲ್ಲಿ ಈ ರೀತಿ ಗ್ಲಾಸ್ ಹಾಕ್ಸ್ಕೊಂಡಿದ್ದಾರೆ. ಸೊ ಇದು ಮೇಲೆ ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ಒಳಗೆ ಹೋಗೋಣ ಬನ್ನಿ, ಯಾವ ರೀತಿಯಾಗಿದೆ ಅಂತ ಹೇಳಿ. ಸೊ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಒಂದು ತುಳಸಿ ಪಾಟ್ ಅಂದರೆ ಬೃಂದಾವನ ಮತ್ತು ಹಾಗೆ ಗಿಡ, ಶೋ ಗಿಡನ ಇಟ್ಕೊಂಡಿದ್ದಾರೆ. ಸೊ ಚೆನ್ನಾಗಿ ಕ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆ ಹಿಂದೆ ಒಳಗಡೆಯಿಂದ ಈಚೆ ಕಡೆಯಿಂದ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಪ್ರತಿಯೊಂದು ಕೂಡ ಚೆನ್ನಾಗಿ ಮಾಡಿಸಿದ್ದಾರೆ ಮಾವ. ಸೊ ಈ ರೀತಿಯಾಗಿ ಅವರು ಸೇಫ್ಟಿ ಡೋರ್ ಕೂಡ ಹಾಕ್ಸ್ಕೊಂಡಿದ್ದಾರೆ. ಯಾಕಂದರೆ ಅವರು ಜಾಸ್ತಿ ಇಲ್ಲಿ ಇರಲ್ಲ ಅಂತ ಹೇಳಿ ಸೇಫ್ಟಿ ಡೋರ್ ಕೂಡ ಹಾಕಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಎಂಟ್ರೆನ್ಸಲ್ಲಿ ಯಾವ ರೀತಿಯಾಗಿ ಹಾಕ್ಸ್ಕೊಂಡಿದ್ದಾರೆ ಅಂತ ನೋಡ್ತಾ ಇರ್ಬೋದು. ನಮ್ಮದು ಕಾಲು ಎಷ್ಟು ಉದ್ದ ಇದೆಯೋ ಅಷ್ಟು ಅಗಲ, ಹಸ್ತ ಅಷ್ಟು ಅಗಲ ಇದೆ ಅವ್ರದ್ದು ಹೊಸ್ಲು. ತುಂಬ ದೊಡ್ಡದಾಗಿದೆ ಹೊಸ್ಲು ಮಾತ್ರ. ಸೊ ಅದನ್ನೇ ಎಲ್ಲ ಕೇಳ್ತಾ ಇದ್ವಿ, ಸಿಕ್ಕಾಪಟ್ಟೆ ಹೊಸ್ಲು ಸೊ ದೊಡ್ಡದಾಗಿದೆ, ರಂಗೋಲಿ ಬಿಟ್ಟರೆ ತುಂಬ ಕುತ್ಕೊಳ್ಳುತ್ತೆ, ಚೆನ್ನಾಗೈತೆ ಒಂಥರ ಹೊಸ್ಲು ಅವ್ರದ್ದು. ಇದು ಬಂದು ಹಾಲ್ ಏರಿಯಾ. ಅದಾದಮೇಲಿಂದ ಫಸ್ಟು ಕಿಚನಿಗೆ ಬರ್ತೀನಿ. ಅಜ್ಜಿ ಕ್ಲೀನ್ ಮಾಡ್ತಾಯಿದ್ರು ನಾನು ಮಾಡ್ಬೇಕಾದ್ರೆ ವೀಡಿಯೋನ. ಸೊ ಚಿಮ್ಮಿಣಿ ಎಲ್ಲ ಪ್ರತಿಯೊಂದು ಹಾಕ್ಸ್ಕೊಂಡಿದ್ದಾರೆ ಅತ್ತೆಯವರು. ಇಲ್ಲಿ ಫ್ರಿಜ್ ಪಾಯಿಂಟು. ನಿಮಗೆ ಕಿಚನ್ ಟೂರೇ ಸಪ್ರೇಟಾಗಿ ಬೇಕು ಅಂದರೆ ಹೇಳಿ, ಅದನ್ನು ಕಮೆಂಟ್ ಮಾಡಿ, ಬೇಕಾದ್ರೆ ಕಿಚನ್ ಟೂರ್ನೇ ಸಪ್ರೇಟಾಗಿ ಮಾಡ್ತೀನಿ. ಈಗ ಬರೀ ಹೈಲೈಟ್ಸ್ ಮಾತ್ರ ನಾನು ತೊಗೊಂಡಿರೋದು. ಅಜ್ಜಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ರು. ಸೊ ಈ ರೀತಿಯಾಗಿ ಕಿಚನ್ ಏರಿಯಾನ ಇಟ್ಕೊಂಡಿದ್ದಾರೆ. ಸೊ ಎಲ್ಲದಕ್ಕೂ ಕಬೋರ್ಡ್ ಸಿಸ್ಟಮ್ಮು ಪ್ರತಿಯೊಂದಕ್ಕೂ. ಆಮೇಲೆ ಇದು ಈಗೆಲ್ಲ ಟ್ರೆಂಡ್ ಅಲ್ವಾ, ಬ್ಯಾಂಬೋದು ಬ್ಯಾಸ್ಕೆಟ್ ಇರುತ್ತಲ್ಲ ಈರುಳ್ಳಿಗೆ ಮತ್ತು ಬೆಳ್ಳುಳ್ಳಿಗೆ, ಸೊ ಅದೊಂದು ಮಾಡಿಸ್ಕೊಂಡಿದ್ದಾರೆ. ಅದಾದಮೇಲಿಂದ ಇದು ಬಂದು ಫಸ್ಟ್ನೇ ರೂಮು. ಇದು ವಿತ್ ಅಟ್ಯಾಚ್ ಬಾತ್ರೂಮ್ ಇದೆ. ಸೊ ಈ ರೀತಿಯಾಗಿ ವಾರ್ಡ್ರೋಬ್ ಪ್ರತಿಯೊಂದು ಕೂಡ ಮಾಡಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ. ಫರ್ನಿಚರ್ ಕೂಡ ತುಂಬ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇದು ವಿತ್ ಅಟ್ಯಾಚ್ ಬಾತ್ರೂಮ್ ಆಗಿರುತ್ತೆ. ಸೊ ಒಂದು ಎರಡು ಸೈಡು ವಿಂಡೋ ಇಟ್ಕೊಂಡಿದ್ದಾರೆ. ಒಂದು ಸಿಂಗಲ್ ವಿಂಡೋ, ಆ ಸೈಡ್ ಬಂದರೆ ಟೂ ಸೈಡ್ ವಿಂಡೋಸ್ ಇದೆ. ಅಟ್ಯಾಚ್ ಬಾತ್ರೂಮ್ ಇದು. ಅದಾದಮೇಲಿಂದ ನೆಕ್ಸ್ಟು ಇನ್ನೊಂದು ಕಡೆ ಎರಡು ರೂಮ್ ಇದೆ ಒಟ್ಟು ಇಲ್ಲಿ. ಎರಡು ರೂಮ್, ಫಸ್ಟ್ ಇನ್ನೊಂದು ರೂಮ್ ತೋರಿಸ್ತೀನಿ. ಇದು ಬಂದು ಹಾಲು. ಈ ರೀತಿಯಾಗಿ ಸೋಫಾ ಪ್ರತಿಯೊಂದು ಕೂಡ ಇಟ್ಕೊಂಡಿದ್ದಾರೆ. ಸೋಫಾ, ಟಿ ವಿ, ಶೋಕೇಶಲ್ಲಿ ನೋಡ್ತಾ ಇರ್ಬೋದು, ಅದು ಕುರುಪ್ರೇಶದ್ದು ಫೋಟೋ ಅವ್ರದ್ದು. ಸೊ ಶೋಕೇಶಲ್ಲಿ ಕೂಡ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದಾರೆ. ಟಿ ವಿ ಕ್ಯಾಬಿನೆಟ್ ಕೂಡ ಚೆನ್ನಾಗಿದೆ. ಸೊ ಈ ರೀತಿಯಾಗಿ ಟಿ ವಿ ಕ್ಯಾಬಿನೆಟ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಅದಾದಮೇಲಿಂದ ಈಗ ಎರಡನೇ ರೂಮ್ಗೆ ಹೋಗೋಣ. ಎಲ್ಲ ಚಲಾಪಿಲಿಯಾಗಿದೆ, ಯಾಕಂದರೆ ಎಲ್ಲ ನೆಂಟರಿದ್ರಲ್ಲ, ಸೊ ಅದರಿಂದ ಎಲ್ಲ ಚಲಾಪಿಲಿಯಾಗಿ ಹಂಗಂಗೆ ಇಟ್ಕೊಂಡು ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಯಾರು ಏನೋ ಅನ್ಕೋಬೇಡಿ. ಅಂದರೆ ಅವರು ನಾವು ಯಾರು ಹೋಗಿಲ್ಲ ಅಂದರೆ ಎಲ್ಲ ಅಜ್ಜಿ ಕ್ಲೀನ್ ಮಾಡಿ ಇಟ್ಕೋತಾರೆ. ನಾವೆಲ್ಲ ಅಲ್ಲೇ ಇದ್ವಲ್ಲ, ಸೊ ಅದರಿಂದ ಕ್ಲೀನ್ ಮಾಡೋಕ್ಕಾಗಿಲ್ಲ. ಇದಕ್ಕೂ ಕೂಡ ಅಟ್ಯಾಚ್ ಬಾತ್ರೂಮ್, ಅಂದರೆ ಅಟ್ಯಾಚ್ ಬಾತ್ರೂಮಲ್ಲ, ಟೂ ಇನ್ ಒನ್ನು. ಈ ಕಡೆ ರೂಮಿಂದನೂ ಕೂಡ ಹೋಗ್ಬೋದು, ಹೊರಗಡೆಯಿಂದನೂ ಕೂಡ ಹೋಗ್ಬೋದು. ಆ ರೀತಿಯಾಗಿ ಮಾಡಿಸ್ಕೊಂಡಿದ್ದಾರೆ. ಇಲ್ಲೂ ಕೂಡ ಎಲ್ಲ ವಾರ್ಡ್ರೋಬು, ಕಬೋರ್ಡ್ ಸಿಸ್ಟಮ್ ಪ್ರತಿಯೊಂದು ಕೂಡ. ಅಲ್ಲಿ ಇವರಿಬ್ಬರು ಅಂದರೆ ನಮ್ಮ ಮಾವನ ಮಕ್ಕಳಿಬ್ಬರು ಕೂಡ ಕಂಪ್ಯೂಟ್ರ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಸೊ ಅದಕ್ಕೆ ಅದರದ್ದು ಟೇಬಲ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಅದಕ್ಕೆ ಮಿರರು ಕೂಡ ಡ್ರೆಸ್ಸಿಂಗ್ ಟೇಬಲ್ ಥರ ಮಾಡಿಸ್ಕೊಂಡಿದ್ದಾರೆ. ಅದಾದಮೇಲಿಂದ ನೆಕ್ಸ್ಟು ಹಿಂದಗಡೆ ಪ್ಯಾಸೇಜ್ಗೆ ಹೋಗ್ತಾ ಹೋಗ್ತಾ ಇದ್ದೀನಿ. ಹಿಂದಗಡೆ ಪ್ಯಾಸೇಜು ಕೂಡ ಹೇಳಿದ್ನಲ್ಲ, ಆ ಕಡೆ ಒಂದು ಡೋರ್ ಇದೆ, ಈ ಕಡೆ ಒಂದು ಡೋರ್ ಇದೆ, ಟೂ ಇನ್ ಒನ್ ಇದಕ್ಕೆ. ಅಕಸ್ಮಾತ್ ರಾತ್ರಿ ಈ ಕಡೆಯಿಂದ ಬರೋಕ್ಕಾಗಿಲ್ಲ ಅಂದರೆ ಆ ಕಡೆಯಿಂದ ಹೋಗಲಿ ಅಂಥೇಳಿ ಆ ರೀತಿಯಾಗಿ ಮಾಡಿಸ್ಕೊಂಡಿದೆ. ಇದು ಬಂದು ಹಿಂದೆ ಬ್ಯಾಕ್ ಪ್ಯಾಸೇಜ್, ಪಾತ್ರೆ ತೊಳೆಯೋದಿರ್ಬೋದು, ಆ ಥರ ಮಾಡ್ಕೊಳ್ಳೋಕ್ಕೋಸ್ಕರ ಹಿಂದಗಡೆ ಪ್ಯಾಸೇಜ್ನ ಬಿಟ್ಕೊಂಡಿದ್ದಾರೆ. ಸೊ ಇಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ ಲಡ್ಡು, ಆ ಕಡೆ ಈ ಕಡೆ ಓಡಾಡ್ಕೊಂಡು ಮುನ್ನ ಮಲಗಿದ್ದ. ಸೊ ಅದಾದಮೇಲಿಂದ ದೇವ್ರ ಮನೆ, ದೇವ್ರ ಮನೆ ಮೇಲ್ಗಡೆ ಆರ್ಚ್ ಥರ ಮಾಡಿಸ್ಕೊಂಡಿದ್ದಾರೆ. ಅದು ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿದೆ ಅಂತ ಹೇಳಿ. ದೇವ್ರ ಮನೆ ಎಷ್ಟು ಸಿಂಪಲ್ಲಾಗಿತ್ತೆ ಅಂತಂದರೆ, ಯಾರು ಇವಾಗ ಟೈಲ್ಸ್ ದೇವ್ರದೆಲ್ಲ ಹಾಕ್ಸ್ತಾಯಿದ್ರು ಫಸ್ಟ್ ಹಳೇ ಹಳೇದಾಗಿದ್ದಾಗ. ಈಗ ಆ ರೀತಿಯಾಗಿ ಯಾರೂ ಹಾಕ್ಸಲ್ಲ, ಒಂದು ಗೋಲ್ಡ್ ಪಟ್ಟಿ ಥರ ಹಾಕ್ಸಿ ಚೆನ್ನಾಗಿ ಮಾಡ್ತಾರೆ. ಸೊ ಇದು ಬಂದು ಅವ್ರದ್ದು ಪುಟ್ಟ ದೇವ್ರ ಮನೆ. ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಕೂಡ ಎರಡು ರೂಮ್ ಇದೆ. ಸೊ ಅಲ್ಲಿ ಒಂದು ಬಾಡಿಗೆ ಕೊಟ್ಟಿದ್ದಾರೆ, ಇನ್ನೊಂದು ಅವ್ರಿಗೆ ಇಟ್ಕೊಂಡಿದ್ದಾರೆ ಅಜ್ಜಿಯವರು. ಹಬ್ಬ ಎಲ್ಲ ಮಾಡಿದಾಗ ಇರಲಿ ಅಂತ ಹೇಳಿ ಒಂದು ರೂಮ್ ಎಕ್ಸ್ಟ್ರಾ ಇರಲಿ ಅಂತೇಳಿ ಅವ್ರು ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಬಂದು ಪ್ಯಾಸೇಜ್ ಇದೆ. ಸೊ ಇದು ನಾನು ಹೋದ ವ್ಲಾಗಲ್ಲೇ ತೋರಿಸಿದ್ದೀನಿ. ಮಾವ ರೈಲ್ವೆ ಎಂಪ್ಲಾಯಿ ಆಗಿರೋದ್ರಿಂದ ಅವ್ರು ಈ ರೀತಿಯಾಗಿ ಇಂಜಿನ್ ಹಾಕ್ಸ್ಕೊಂಡಿದ್ದಾರೆ. ಸೊ ಅದು ನೈಟ್ ಟೈಮ್ ಚೆನ್ನಾಗಿ ಕಾಣುತ್ತೆ, ಲೈಟ್ ಬರುತ್ತಲ್ಲ ಅಲ್ಲಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲೂ ಕೂಡ ಈ ರೀತಿಯಾಗಿ ಹಾಕ್ಸ್ಕೊಂಡಿದ್ದಾರೆ.
ಇವಾಗ ಒಳಗೆ ಹೋಗೋಣ. ಸೊ ಇದೊಂಥರ ಒಂದು ಏನು ಹೇಳ್ತಾರೆ, ಶೆಡ್ ಹಾಕ್ಕೊಂಡು ಸ್ವಲ್ಪ ಜಾಗ ಸ್ಪೇಸ್ ಬಿಟ್ಕೊಂಡಿದ್ದಾರೆ. ಇಲ್ಲೂ ಒಂದು ರೂಮ್ ಇದೆ, ಇದಕ್ಕೆ ಬಾಡಿಗೆಗೆ ಬಂದಿದ್ದಾರೆ. ಇದಕ್ಕೆ ಯಾರೂ ಇಲ್ಲ, ಇದು ಖಾಲಿ ಇದೆ. ಇದನ್ನು ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತೇಳಿ. ಇಲ್ಲಿ ನೋಡ್ಬೋದು, ಎಲ್ಲ ಸಾಮಾನೆಲ್ಲ ಜೋಡಿಸ್ಕೊಬಿಟ್ಟಿದ್ದಾರೆ ಅವರು. ಈ ರೀತಿಯಾಗಿದೆ. ಕಬ್ ಎಲ್ಲದಕ್ಕೂ ಕಬೋರ್ಡ್ ಸಿಸ್ಟಮ್ ಮಾಡಿಸ್ಕೊಂಡಿದ್ದಾರೆ ಅಜ್ಜಿಯವರು, ಪ್ರತಿಯೊಂದಕ್ಕೂ ಕೂಡ ಕಬೋರ್ಡ್ ಸಿಸ್ಟಮ್ ಮಾಡಿಸ್ಕೊಂಡಿದ್ದಾರೆ. ಸೊ ಅದಕ್ಕೆ ವಿತ್ ಅಟ್ಯಾಚ್ ಬಾತ್ರೂಮ್ ಇದೆ. ಸೊ ವೆಸ್ಟರ್ನ್ ಎಲ್ಲ ಎಲ್ಲದಕ್ಕೂ ವೆಸ್ಟರ್ನ್ ಟಾಯ್ಲೆಟೇ, ಒಂದಕ್ಕೆ ಮಾತ್ರ ಜನರಲ್ ಟಾಯ್ಲೆಟ್ ಹಾಕ್ಸ್ಕೊಂಡಿದ್ದಾರೆ. ಇಷ್ಟೇ ಇದು ಇದು ಒಂದು ರೂಮ್ ಅಷ್ಟೇ. ಹಬ್ಬ ಎಲ್ಲ ಮಾಡಿದಾಗ ಇಲ್ಲಿ ಅಡುಗೆ ಮಾಡಿಕೊಂಡು ಇಟ್ಕೊಳ್ಳೋಕ್ಕೋಸ್ಕರ ಇದೊಂದು ರೂಮ್ ಇಟ್ಕೊಂಡಿದ್ದಾರೆ ಅಷ್ಟೇ. ಸೊ ಕ್ಲೋಸ್ ಮಾಡೋಣ. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ. ಸೊ ಇದು ಬಟ್ಟೆ ಒಗೆಯೋದಕ್ಕಿರ್ಬೋದು, ಹಬ್ಬ ಮಾಡಿದಾಗ ಪಾತ್ರೆ ತೊಳೆಯೋದಕ್ಕೆ ಆ ರೀತಿಯಾಗೆಲ್ಲ ಇಟ್ಕೊಂಡಿದ್ದಾರೆ. ಇದೊಂದು ಜನರಲ್ ಟಾಯ್ಲೆಟ್ ಅಷ್ಟೇ, ಎಕ್ಸ್ಟ್ರಾ ಇರಲಿ ಅಂತೇಳಿ ಜನರಲ್ ಟಾಯ್ಲೆಟ್ ಮಾಡಿಕೊಂಡು ಒಂದು ವಾಶ್ ಬೇಸಿನ್. ಸೊ ಈ ರೀತಿಯಾಗಿ ಇದೆ. ಸೊ ಇಷ್ಟೇ. ಇನ್ನು ಮೇಲ್ಗಡೆ ಟ್ಯಾಂಕ್ ರೂಮ್ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ ಅಲ್ಲಿ. ಸೊ ಇಲ್ಲಿ ನಮ್ಮ ಮಾವಂಗೆ ತುಂಬ ಗಿಡಗಳ ಹುಚ್ಚು, ಸಿಕ್ಕಾಪಟ್ಟೆ ಗಿಡ ಹಾಕಿದ್ದಾರೆ ಅವರು. ಫಸ್ಟ್ ಕೋಟ್ರಸಲ್ಲಿ ಇರ್ಬೇಕಾದ್ರಂತೂ ಸಿಕ್ಕಾಪಟ್ಟೆ ಗಿಡ ಇತ್ತು, ಎಲ್ಲ ಥರದ್ದು ಗಿಡನೂ ಹಾಕಿದ್ದಾರೆ. ದಾಸವಾಳದ್ದು ಎಲ್ಲ ಕಲರ್ ಕಲರ್ ದಾಸವಾಳ ಹಾಕಿದ್ದಾರೆ ಮಾವ. ಅವರಿಗೆ ಜಾಸ್ತಿ ಹೂವು ಹೂವಿನ ಗಿಡಗಳಂದರೆ ಜಾಸ್ತಿ ಇಷ್ಟ. ಸೊ ಈ ರೀತಿಯಾಗಿ ಒಂದು ಸ್ಟ್ಯಾಂಡ್ ಮೇಲೆ ಇಟ್ಕೊಂಡಿದ್ದಾರೆ ಬಕೀಟ್ಗಳಿಗೆ ಹಾಕಿ. ಈಗ ಮೊನ್ನೆ ಒಂದು ಹೂ ಬಿಟ್ಟಿತ್ತು, ಅದನ್ನು ಅಜ್ಜಿ ಕಿತ್ಕೊಬಿಟ್ಟಿದ್ದಾರೆ. ಕಲರ್ ಕಲರ್ ದಾಸವಾಳ ಈಗ ಒಂದು ಮೊಗ್ಗಿದೆ ಅಷ್ಟೇ. ಸೊ ತುಂಬ ಚೆನ್ನಾಗಿರುತ್ತೆ ಹೂಗಳು ಕೂಡ. ಲಾಸ್ಟ್ ಫ್ಲೋರು ಟ್ಯಾಂಕ್ ರೂಮ್ ಅಂತ ಏನು ಹೇಳ್ತೀವಿ ಅದು ಅಷ್ಟೇ, ಇನ್ನೇನಿಲ್ಲ. ಸೋಲಾರ್ ಅದೆಲ್ಲ ಇಟ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಗಾಳಿ, ನನ್ನ ವಾಯ್ಸ್ ನಿಮಗೆ ಅಷ್ಟಾಗಿ ಕೇಳಿಸ್ತಿಲ್ಲ ಅನ್ಸ ಅನ್ಸುತ್ತೆ. ಸೊ ಸ್ವಲ್ಪ ಜೋರಾಗೆ ಮಾತಾಡ್ತಾ ಇದ್ದೀನಿ. ಇದು ಬಂದು ಇಷ್ಟೇ. ಇಲ್ಲೆಲ್ಲ ಬೇಡದೆ ಸಾಮಾನೆಲ್ಲ ಇಟ್ಕೊಂಡಿದ್ದಾರೆ, ಬಟ್ಟೆ ಒಣಗಾಕೋಕೆ ಜಾಗ ಮತ್ತು ಸೋಲಾರ್. ಅಜ್ಜಿಯವರು ಬೋರ್ ಓಡಿಸ್ಕೊಂಡಿರೋದ್ರಿಂದ ಅವ್ರದ್ದು ಸಾಲ್ಟ್ ವಾಟರ್ ಅಂತೇಳಿ ಅದನ್ನು ಹಾಕ್ಸ್ಕೊಂಡಿದ್ದಾರೆ, ಅದು ಗೊತ್ತಿಲ್ಲ ನನಗೇನು ಅಂತ. ಸೊ ಇಷ್ಟೇ. ಸುತ್ತ ತುಂಬ ಚೆನ್ನಾಗಿದೆ ನೇಚರ್ ಮಾತ್ರ. ಇಲ್ಲಿ ನೋಡ್ತಾ ಇರ್ಬೋದು, ಗದ್ದೆಗಳೇ ಜಾಸ್ತಿ ಇಲ್ಲಿ ಆಲ್ಮೋಸ್ಟ್ ಅಲ್ಲ.
ನೋಡ್ತಾ ಇರ್ಬೋದು, ಗಾಳಿ ಸೌಂಡ್ ಕೇಳಿಸ್ತಾ ಐತೆ ಅನಿಸುತ್ತೆ ನಿಮ್ಗೆಲ್ರಿಗೂ. ಇಷ್ಟೇ ಅಜ್ಜಿ ಮನೆ HOMETOUR. ಈ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಾನು ಇದೊಂದು ಪುಟ್ಟ ವ್ಲಾಗ್ ಆಗಿರುತ್ತೆ ಅಷ್ಟೇ, ಅಜ್ಜಿ ಮನೆ ಮನೆ ಹೇಗಿದೆ, HOMETOUR ಹೇಗಿದೆ ಅಂತೇಳಿ ಮಾಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. So thank you, thank you for watching, keep supporting, thank you.